ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮರುದಿನ ಮತ್ತೆ ಎಂದಿನಂತೆ ಎಲ್ಲರ ದಿನಗಳು ಶುರುವಾಗಿದ್ದವು. ಜಾನಕಿಗೆ ಸುಸ್ತು ಕಡಿಮೆಯಾಗಿ ಮತ್ತೆ ತನ್ನ ಕೆಲಸಗಳ ಜವಾಬ್ದಾರಿ ಹೊತ್ತಿದ್ದಳು. ಶೇಖರ ಹೊಲ ಗದ್ದೆಯ ಕೆಲಸಗಳನ್ನಷ್ಟೇ ನೋಡಿಕೊಳ್ಳುವೆ, ಅದನ್ನು ಬಿಟ್ಟು ಬೇರೆಯ ವ್ಯವಹಾರಗಳು ನನಗೆ ಬೇಡವೇ ಬೇಡ ಎಂದಿದ್ದ. ಇನ್ನುಳಿದ ಎಲ್ಲ ಕೆಲಸಗಳು ಶ್ರೀರಾಮನ ಜವಾಬ್ದಾರಿಯಾಗಿದ್ದವು. ಶ್ರೀರಾಮ ಊರಿನ ಕೆಲಸವೆಂದು ನಿಂತರೆ ಜಗದೀಶನೂ ಕೈಜೋಡಿಸುತ್ತಿದ್ದ. ಅವನ ಸಂಸಾರವು ಸುಖದಿಂದಲೇ ಶುರುವಾಗಿತ್ತು. ಮದುವೆ ಮುಗಿದು ಒಂದು ವಾರ ಕಳೆದಿತ್ತಷ್ಟೇ. ಜಾನಕಿ, ಬಾ ಬೇಗ ಕರೆದ ಶ್ರೀ ಕೋಣೆಯ ಬಾಗಿಲ ಬಳಿ ನಿಂತು ಅವಸರಿಸಿ. ಬಂದೆ ಎನ್ನುತ್ತಾ ಜಾನಕಿ ಅವನ ಮುಂದೆ ಬರುತ್ತಿದ್ದಂತೆ ಶ್ರೀ ಕನ್ನಡಿಯ ಮುಂದೆ ಹೋಗಿ ಅಲ್ಲಿದ್ದ ಅವಳ ವಾಚ್ ಹಿಡಿದು ಬಂದು ಅವಳ ಬಲಗೈಗೆ ಕಟ್ಟಿದ. ನಾನು ನಿನ್ನ ನೋಡಿದ ಮೊದಲನೇ ದಿನ ಇದು ನಿನ್ನ ಕೈಯಲ್ಲಿತ್ತು ಅಲ್ವಾ? ಇವತ್ತೂ ಇರಲಿ, ಯಾಕಂದರೆ ನಾವು ಹೋಗ್ತಿರೋದು ಇವತ್ತು ನಾನು ನಿನ್ನ ಮೊದಲು ಭೇಟಿಯಾಗಿದ್ದ ಜಾಗಕ್ಕೆ ಎಂದವನಿಗೆ ಚಂದದ ನಗು ನೀಡಿದಳು ಜಾನಕಿ. ಅವರಿಬ್ಬರೂ ಹೊರಟಿದ್ದು ತಾವು ಭೇಟಿಯಾಗಿದ್ದ ಕಾಲೇಜಿಗೆ. ಅಲ್ಲಿ ಕಟ್ಟಿಸುತ್ತಿದ್ದ ಕ್ಲಾಸುಗಳೆಲ್ಲ ತಯಾರಾಗಿದ್ದವು. ಇಂದು ಅದರ ಪೂಜೆಯ ಜೊತೆ ಸಣ್ಣ ಸಮಾರಂಭವನ್ನು ಇಟ್ಟುಕೊಂಡಿದ್ದರು ಕಾಲೇಜಿನಲ್ಲಿ. ಆ ಸಮಾರಂಭಕ್ಕೆ ಶ್ರೀರಾಮ ಜಾನಕಿ ಬರಲೇಬೇಕೆಂದು ಪ್ರಿನ್ಸಿಪಾಲರು ಕೋರಿಕೆ ಇಟ್ಟಿದ್ದರು. ಅದರಂತೆಯೇ ಇಬ್ಬರು ಕಾಲೇಜಿಗೆ ಬಂದಿಳಿದರು ಕಾರಿನಲ್ಲಿ. ಗೇಟಿನ ಹತ್ತಿರ ಬರುತ್ತಿದ್ದಂತೆ ಶ್ರೀ, ಇಲ್ಲೇ ನಾನು ನಿಮ್ಮನ್ನು ಮೊದಲು ನೋಡಿದ್ದು ಜ್ಞಾಪಿಸಿದಳು ಜಾನಕಿ ಶ್ರೀರಾಮನಿಗೆ. ಒಳಹೋಗಿ ಪಾರ್ಕಿಂಗ್ ಹತ್ತಿರ ಕಾರ್ ನಿಲ್ಲಿಸಿ ಕೆಳಗೆ ಇಳಿಯುತ್ತಿದ್ದಂತೆ ಜಾನಕಿ, ಇಲ್ಲೇ ನಾನು ನಿನ್ನನ್ನು ಮೊದಲು ನೋಡಿದ್ದು ಈಗ ಅವ ಜ್ಞಾಪಿಸಿದ ಅವಳಿಗೆ. I love you Shri ಎಂದಳು ಜಾನಕಿ ಅವನ ಪಕ್ಕದಿಂದ ಸರಿದು ಅವನ ಮುಂದೆ ನಿಂತು ಅದೇ ಮೊದಲು ಅವನಿಗೆ ಪ್ರಪೋಸ್ ಮಾಡುತ್ತಿದ್ದಾಳೇನೋ ಎನ್ನುವಂತೆ. ಜಾನಕಿ, ಕಾಲೇಜಿದು ಎಂದ ಶ್ರೀ ಕೂದಲು ಮೇಲೇರಿಸಿ. ನೀವು ನನ್ನ ನೋಡೋಕಂತಾನೆ ಈ ಕಾಲೇಜಿಗೆ ಪ್ರತಿದಿನ ಬರ್ತಿದ್ರಿ, ಮರೆತು ಹೋಯ್ತಾ ಎಂದಳು ಅವನಿಗೆ ಛೇಡಿಸಿ. ಗಟ್ಟಿಯಾಗಿ ನಕ್ಕ ಶ್ರೀ, ಬಾ ಈಗ ಒಳಗಡೆ ಹೋಗೋಣ ಎಂದು ಅವಳ ಕೈ ಹಿಡಿದು ಒಳನಡೆದ. ಪ್ರಿನ್ಸಿಪಾಲರು ಸಮಾರಂಭದಲ್ಲಿ ಗೌಡರ ಕುಟುಂಬಕ್ಕೆ ಮತ್ತು ಶ್ರೀರಾಮನಿಗೆ ವಂದನೆಗಳನ್ನು ತಿಳಿಸಿ ನೆನಪಿನ ಉಡುಗೊರೆಯೊಂದನ್ನು ಕೊಟ್ಟರು. ಸಮಾರಂಭ ಎಲ್ಲ ಮುಗಿಯುತ್ತಿದ್ದಂತೆ ಜಾನಕಿ ತನ್ನ ತವರು ಮನೆಗೆ ಹೋಗೋಣವೆಂದು ಶ್ರೀರಾಮನಿಗೆ ಹೇಳಿದಳು. ಅವಳು ಹೇಳುವ ಮಾತನ್ನು ಕೇಳುವವ ಅವನು. ಅವಳ ಆಸೆಯಂತೆ ರಮೇಶ್ರವರ ಮನೆಗೆ ಬಂದಿದ್ದರು.
ಅಲ್ಲಿ ಊಟ ಉಪಚಾರ ಮಾತುಗಳೆಲ್ಲ ಮುಗಿದ ನಂತರ ಹೊರಡಲು ಎದ್ದು ನಿಂತ ಜಾನಕಿ ತಲೆ ಸುತ್ತಿದಂತಾಗಿ ಸೋಫಾದಲ್ಲಿ ಕುಳಿತು ಬಿಟ್ಟಳು. ಶ್ರೀರಾಮ ರಮೇಶ್ರವರ ಜೊತೆ ಹೊರಗಡೆ ನಿಂತಿದ್ದರಿಂದ ಜಾನಕಿಗೆ ತಲೆ ಸುತ್ತು ಬಂದಿದ್ದು ಅವನಿಗೆ ತಿಳಿಯಲಿಲ್ಲ. ಅಲ್ಲೇ ಇದ್ದ ಗಿರಿಜಾರವರು ಜಾನಕಿಗೆ ನೀರು ಕೊಟ್ಟು ಅವಳ ಮುಖದಲ್ಲಿನ ಸುಸ್ತು ನೋಡಿ ಕೇಳಿಯೇ ಬಿಟ್ಟರು. ಜಾನಕಿ, ಏನಾದರೂ ವಿಶೇಷನಾ ಎಂದು. ಅವರ ಮಾತು ಕೇಳಿ ಜಾನಕಿಯ ಗಮನ ಆ ತಿಂಗಳು ತಾನು ಹೊರಗಾಗದಿರುವುದನ್ನು ನೆನಪಿಸಿತ್ತು. ಅಮ್ಮ, ಹಾಗೇನಾದರೂ ಇದ್ದರೆ ಹೇಳ್ತೀನಿ ಎನ್ನುತ್ತಾ ಜಾನಕಿ ಹೊರನಡೆದು ಕಾರ್ ಹತ್ತಿದಳು. ವಾಪಸ್ಸು ಮನೆಗೆ ಬರುವಾಗ ಅವಳು ಮೆಡಿಕಲ್ ಶಾಪಿಗೆ ಹೋಗುವುದನ್ನು ಮರೆಯಲಿಲ್ಲ. ಶ್ರೀರಾಮ ಏಕೆ ಎಂದು ಕೇಳಿದರೆ ತಲೆನೋವಿನ ಮಾತ್ರೆ ತಗೊಳ್ಳೋದಿತ್ತು ಎಂದು ಹಾರಿಕೆಯ ಉತ್ತರ ಕೊಟ್ಟು ಪ್ರೆಗ್ನೆನ್ಸಿ ಪರೀಕ್ಷಿಸುವ ಉಪಕರಣ ಕೊಂಡಿದ್ದಳು. 5 ಗಂಟೆಯಾಗಿತ್ತು ಅವರು ಮನೆ ತಲುಪಿದಾಗ. ಜಾನಕಿಯನ್ನು ಮನೆಗೆ ತಲುಪಿಸಿ ಶ್ರೀರಾಮ ಹೊರಗಡೆ ಹೋಗಿದ್ದ. ಮನೆಗೆ ಬರುತ್ತಿದ್ದಂತೆ ಜಾನಕಿ ಕೋಣೆಗೆ ನಡೆದಿದ್ದಳು ನೇರವಾಗಿ ತನ್ನ ತಾಯಿ ಹೇಳಿದ ಹಾಗೆ ಏನಾದರೂ ಇದೆಯೇ ಎಂದು ಪರೀಕ್ಷಿಸಲು. ಕೆಳಗಿಳಿದು ಬರುತ್ತಿದ್ದಂತೆ ಅವಳ ಅನುಮಾನ ನಿಜವಾಗಿತ್ತು. ಅವಳ ಖುಷಿ ದುಪ್ಪಟ್ಟಾಗಿತ್ತು. ಲಕ್ಷ್ಮಿಯ ತಾಯ್ತನ ಕಂಡು ಎಷ್ಟೋ ಆಸೆಗಳನ್ನು ಮನಸ್ಸಲ್ಲಿ ಇಟ್ಟುಕೊಂಡವಳಿಗೆ ಇಂದು ಆ ಆಸೆಗಳನ್ನೆಲ್ಲ ಪೂರೈಸಿಕೊಳ್ಳುವ ಸಮಯ ಬಂದಿತೆಂದು ಕಣ್ಣಲ್ಲಿ ನೀರು ತುಂಬಿತು. ಕೆಳಗಿಳಿದು ಬರುತ್ತಿದ್ದಂತೆ ಶ್ರೀರಾಮನಿಗೆ ವಿಷಯ ತಿಳಿಸಬೇಕೆಂದಿತು ಮನ. ಆದರೆ ಅವ ಮನೆಯಲ್ಲಿರಲಿಲ್ಲ. ಏನೋ ಉಪಾಯ ಮಾಡಿ ಅಜ್ಜಿಯ ಬಳಿ ಬಂದು ಸಹಾಯ ಕೇಳಿದಳು. ಅವಳು ಹೇಳಿದಂತೆಯೇ ಅಜ್ಜಿ ಶ್ರೀರಾಮನಿಗೆ ಕರೆ ಮಾಡಿದರು. ದಣಿ, ಜಾನಕಿಗೇನೋ ಅಂದಿದೀಯಾ, ಯಾಕೋ ಅವಳು ಒಂದೇ ಸಮನೆ ಅಳ್ತಿದ್ದಾಳೆ? ಕೊಂಚ ಗಾಬರಿಯಲ್ಲಿ ಕೊಂಚ ಅವನಿಗೆ ರೇಗುವಂತೆ ಕೇಳಿದರು ನಿಂಗಮ್ಮಜ್ಜಿ. ಅಜ್ಜಿ, ಏನು ಹೇಳ್ತಿದ್ದೀಯಾ ನೀನು? ನಾನೇನೂ ಅಂದಿಲ್ಲ ಅವಳಿಗೆ ಎಂದವನ ಹೃದಯ ಹೊಡೆದುಕೊಳ್ಳುತ್ತಿತ್ತು. ಅವಳು ತುಂಬ ಅಳ್ತಿದ್ದಾಳೆ, ಬಾ ನೀನು ಮನೆಗೀಗಲೇ ಎಂದ ಅಜ್ಜಿ ಫೋನ್ ಇಟ್ಟಿತು. 10 ನಿಮಿಷದಲ್ಲಿ ಶ್ರೀರಾಮ ಅಜ್ಜಿಯ ಕಣ್ಣ ಮುಂದೆ ಇದ್ದ. ಅಜ್ಜಿ, ಎಲ್ಲಿ ಜಾನಕಿ? ಕೇಳಿದ ಅಜ್ಜಿಯ ಮುಂದೆ ನಿಂತು ಕೂದಲು ಮೇಲೇರಿಸಿ. ತೋಟದ ಮನೆಗೆ ಹೋಗಿದ್ದಾಳೆ ನೋಡು ಅಳ್ತಾ. ಏನು ಹುಡುಗರೋ ಏನೋ ನೀವು, ಸಣ್ಣ ವಿಷಯಕ್ಕೆಲ್ಲ ಜಗಳಾಡ್ತೀರಾ ಎನ್ನುತ್ತಾ ಕೋಣೆಗೆ ನಡೆದ ಅಜ್ಜಿಗೂ ಜಾನಕಿ ಏನೊಂದು ಹೇಳಿರಲಿಲ್ಲ. ಜಾನಕಿ, ಜಾನಕಿ ಕೂಗಿದ ಶ್ರೀ ಬಾಗಿಲಲ್ಲೇ ನಿಂತು ಏದುಸಿರು ಬಿಡುತ್ತಾ. ತೋಟದ ಮನೆಗೆ ಓಡಿ ಬಂದಿದ್ದ ಅವ ಅಜ್ಜಿಯ ಮಾತು ಕೇಳಿ ಅಲ್ಲಿ ನಿಲ್ಲದೆ ಕೆಳಗಿನ ಕೋಣೆ ನೋಡಿದ. ಅಲ್ಲಿ ಕಾಣಲಿಲ್ಲ. ಪಟಪಟನೆ ಮೆಟ್ಟಿಲು ಹತ್ತಿ ಮೇಲಿನ ಕೋಣೆ ನೋಡಿದ. ಅಲ್ಲಿಯೂ ಇಲ್ಲ ಅವಳು. ಎಲ್ಲೂ ಕಾಣಲಿಲ್ಲ ಅವಳು. ಭಯವಾಯಿತವನಿಗೆ. ಹಿತ್ತಲಿನಲ್ಲಿ ಒಮ್ಮೆ ನೋಡಿದರಾಯಿತು ಎಂದುಕೊಂಡು ಹಿತ್ತಲಿನ ಬಾಗಿಲು ತೆಗೆದ. ಹೂವುಗಳ ಮಧ್ಯೆ ನಿಂತು ಆ ಹೂವುಗಳ ನವಿರಾದ ಸ್ಪರ್ಶ ಅನುಭವಿಸುತ್ತಿದ್ದಳು ಜಾನಕಿ.
ಜಾನಕಿ, ಇಲ್ಲಿದ್ಯಾ ನೀನು? ನನಗೆಷ್ಟು ಭಯ ಆಗಿತ್ತು ಗೊತ್ತಾ ಎಂದ ಅವಳ ಮುಂದೆ ಬಂದು ಕೂದಲು ಮೇಲೇರಿಸಿ. ಅವನುಸಿರು ಇನ್ನೂ ಜೋರಾಗಿಯೇ ಇತ್ತು. ಶ್ರೀ, ನಿಧಾನ ಎಂದ ಜಾನಕಿ ತನ್ನ ಸೆರಗಿನಿಂದ ಅವನ ಮುಖದ ಮೇಲಿನ ಬೆವರು ಒರೆಸಿದಳು. ಅಜ್ಜಿ ಹೇಳಿದ್ರು ನೀನು ಅಳ್ತಿದ್ಯಾ ಅಂತ. ಯಾಕೆ, ಏನಾಯಿತು? ಯಾರಾದರೂ ಏನಾದರೂ ಅಂದ್ರಾ ನಿನಗೆ? ನೀವು ನನ್ನನ್ನು ಎಷ್ಟು ಪ್ರೀತಿಸ್ತೀರಾ? ಕೇಳಿದಳು ಅವನ ಹಣೆಯ ಮೇಲಿನ ಚಂದದ ಕೂದಲನ್ನು ತಾನೇ ಸರಿಸಿ. ಇದೇನು ಜಾನಕಿ ನಿನ್ನ ಪ್ರಶ್ನೆ? ಈಗ ಅದು ಮುಖ್ಯನಾ? ನೀವು ಹೇಳಿ ಮೊದಲು. ತುಂಬ ಪ್ರೀತಿಸ್ತೀನಿ ಇಷ್ಟೇ ಅಂತ ಹೇಳಿದ್ರೆ ಅದು ಕಡಿಮೆ ಆಗುತ್ತೆ. ಅದಕ್ಕಿಂತ ಜಾಸ್ತಿ ನಾನು ನಿನ್ನನ್ನು ಪ್ರೀತಿಸ್ತೀನಿ ಎಂದವನ ಮನ ಈಗ ಕೊಂಚ ನಿರಾಳವಾಗಿತ್ತು. ಇನ್ಮೇಲೆ ನೀವು ಅಷ್ಟು ಪ್ರೀತಿಸೋಕ್ಕಾಗೋಲ್ಲ ಎಂದಳು ಅವನ ಕೆನ್ನೆ ಹಿಂಡಿ. ಯಾಕಾಗೋಲ್ಲ, ಅದ್ಹೇಗೆ? ಕೇಳಿದವನ ಸ್ವರದಲ್ಲಿ ಭಯ ಅಡಗಿತ್ತು. ಯಾಕಂದರೆ ನಮ್ಮಿಬ್ಬರು ಪ್ರೀತಿ ಹಂಚ್ಕೊಳ್ಳೋದಕ್ಕೆ ಒಬ್ಬರು ಬರ್ತಿದ್ದಾರೆ. ಯಾರು? ಯಾರದು ನಮ್ಮಿಬ್ಬರ ಮಧ್ಯೆ ಬರೋರು? ಕೇಳಿದ ಒರಟಾಗಿ. ಅವನ ಮಾತಿಗೆ ಉತ್ತರಿಸಲಾಗದೆ ಜಾನಕಿ ಅವನ ಕೈ ಹಿಡಿದು ತನ್ನ ಹೊಟ್ಟೆಯ ಮೇಲಿಟ್ಟಳು. ಏನೋ ಎಂಬಂತೆ ಕಣ್ಣಲ್ಲೇ ಸನ್ನೆ ಮಾಡಿದ ಶ್ರೀ. ಈ ರೌಡಿ ಈಗ ಅಪ್ಪ ಆಗ್ತಿದ್ದಾನೆ ಎಂದಳು ಅವನ ಕಣ್ಣನ್ನೇ ನೋಡಿ. ಏನು? ಏನಂದೆ ಜಾನು? ಕೇಳಿದವನ ಧ್ವನಿಯಿಂದ ಭಯ ಓಡಿ ಹೋಗಿ ಖುಷಿ ತುಂಬಿತ್ತು. ಜಾನಕಿ ತನ್ನ ತಲೆ ತಗ್ಗಿಸಿದಳು ನಾಚಿಕೆಯಲ್ಲಿ. ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಶ್ರೀ ಎರಡು ಸುತ್ತು ತಿರುಗಿಸಿಬಿಟ್ಟ. ಅವಳನ್ನು ಕೆಳಗಿಳಿಸಿ ಅವಳ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು I love you ಜಾನು ಎಂದ ಅವಳ ನೆತ್ತಿ ಚುಂಬಿಸಿ. ಅವನ ಮುಖವನ್ನೇ ನೋಡಿದಳು ಜಾನಕಿ. ಅವಳನ್ನು ತನ್ನ ಎದೆಗೆ ಅಪ್ಪಿದ ಶ್ರೀ, ಜಾನಕಿ, ನಾನು ನಿನ್ನ ಮೇಲಿಟ್ಟಿರೋ ಪ್ರೀತಿನ ಯಾರಿಗೂ ಹಂಚೋಲ್ಲ. ನಾನು ನಿನ್ನ ಮೇಲಿಟ್ಟಿರೋ ಪ್ರೀತಿ ಯಾವತ್ತೂ ಬದಲಾಗೋಲ್ಲ. ನಮ್ಮಿಬ್ಬರ ಪ್ರೀತಿ ಸಂಕೇತವಾಗಿರೋ ಈ ಮಗುಗೆ ನಾನು ಹೊಸ ಪ್ರೀತಿ ಕೊಡ್ತೀನಿ ಹೊರತು ನಿನ್ನ ಪ್ರೀತಿನ ಹಂಚೋಲ್ಲ. ನೀನು ನನ್ನ ಜೀವ ಎಂದು ಅವಳ ಹಣೆಗೆ ಮುತ್ತಿಟ್ಟ. ಜಾನಕಿಯ ಕಣ್ಣಲ್ಲಿ ನೀರು ತುಂಬಿತು ಅವನ ಪ್ರೀತಿಯನ್ನು ಕಂಡು. ಜಾನು, ಅಳಬೇಡ, ನನಗೆ ನಿನ್ನ ಕಣ್ಣೀರು ಕಂಡ್ರೆ ಆಗೋಲ್ಲ ನೋಡು ಎಂದ ಅವಳ ಕಣ್ಣೊರೆಸಿ. ಅವನನ್ನು ಬಿಗಿಯಾಗಿ ಅಪ್ಪಿದಳು ಅವಳು. ಅದೆಷ್ಟೋ ಹೊತ್ತು ಅಲ್ಲಿಯ ಕಲ್ಲಿನ ಮೇಲೆ ಕುಳಿತರು ಇಬ್ಬರು. ಕತ್ತಲಾಗಿದ್ದರು. ಅವನ ಮಡಿಲಲ್ಲಿ ಮಲಗಿ ಅವಳು ಆಕಾಶ ನೋಡುತ್ತಿದ್ದರೆ ಅವನು ಅವಳನ್ನೇ ನೋಡುತ್ತಿದ್ದ, ಅವಳೇ ತನ್ನ ಆಕಾಶವೆಂಬಂತೆ. ಜಾನು, ಊಟಕ್ಕೆ ಇಲ್ಲೇ ಕಳಿಸ್ಕೊಡು ಅಂತ ಅವನಿಗೆ ಹೇಳ, ಇಲ್ಲೇ ಊಟ ಮಾಡೋಣ ಇಬ್ಬರು ಕೇಳಿದ ಅವಳ ತಲೆಯನ್ನು ಸವರುತ್ತಾ. ಬೇಡ ಬೇಡ ರೀ, ಅಲ್ಲೇ ಹೋಗೋಣ. ಇವತ್ತು ನಿಮ್ಮ ಫೇವ್ರೆಟ್ ಕೋಳಿ ಸಾರು ಮಾಡೋಕೆ ಹೇಳಿದ್ದೀನಿ ಅಜ್ಜಿಗೆ ಎಂದಳು ಮೇಲೆದ್ದು ಕುಳಿತು.
ಹೌದಾ, ಹಾಗಾದರೆ ಇವತ್ತು ನೀನು ತಿಂತೀಯ ಕೋಳಿ ಸಾರನ್ನು? ಇಲ್ಲಪ್ಪ, ಇವತ್ತು ನಾನು ನನ್ನ ಗಂಡನ ಕೈಯಿಂದ ಅನ್ನ ತುಪ್ಪ ತಿಂತೀನಿ ಎಂದಳು ಅವನ ಕೈಗೆ ಚುಂಬಿಸಿ. ಹಾಗಾದರೆ ನಡಿ ಬೇಗ ಮನೆಗೆ ಹೋಗೋಣ ಈಗ ಎಂದು ಮೇಲೆದ್ದ ಅವ ಅವಳ ಕೈ ಹಿಡಿದ ಅವಳು ಮೇಲೇಳಲು. ಶ್ರೀ, ಮನೇಲಿ ನೀವೇ ಹೇಳಬೇಕು ಎಲ್ರಿಗೂ ಈ ವಿಷಯನ ಎಂದಳು ಅವನ ಕೈ ಹಿಡಿದು ಮನೆಯ ಕಡೆ ಹೆಜ್ಜೆ ಹಾಕುವಾಗ. ಅಂದರೆ ನಿನ್ನ ಮನೇಲಿ ಯಾರಿಗೂ ಹೇಳಿಲ್ವಾ ಇನ್ನೂ ಈ ವಿಷಯನ? ಕೇಳಿದ ಅವಳನ್ನೇ ನೋಡಿ. ಇಲ್ಲ, ಮೊದಲು ನಿಮಗೆ ಹೇಳಬೇಕು ಅಂತ ಹೇಳಿಲ್ಲ ಯಾರಿಗೂ ಇನ್ನೂ. ಮತ್ತು ಅಜ್ಜಿ ಫೋನ್ ಮಾಡಿ ನನಗೆ ಹೇಳಿದ್ದೆಲ್ಲ, ನಾನೇ ಅಜ್ಜಿ ಮುಂದೆ ಏನೋ ಸುಳ್ಳು ಹೇಳಿದ್ದೆ ಎಂದಳು ತನ್ನ ನಾಲಿಗೆ ಕಚ್ಚಿಕೊಂಡು. ಎಷ್ಟೇ ಆದರೂ ಈ ರೌಡಿ ಹೆಂಡತಿ ಅಲ್ವಾ ನೀನು? ಕೇಳಿದವನ ಕೈ ಅವಳ ತೋಳನ್ನು ಬಳಸಿತ್ತು. ಇಲ್ಲ, ನಾನು ಈ ಶ್ರೀರಾಮನ ಜಾನಕಿ ಎಂದಳು ಪ್ರೀತಿಯಿಂದ ಅವನ ಎದೆಯ ಮೇಲೆ ಕೈ ಇಟ್ಟು. ಶ್ರೀರಾಮನ ಜಾನಕಿ ಈ ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ಕತೆ ಬಗ್ಗೆ ನಿಮಗೇನು ಅನ್ನಿಸ್ತು? ನಿಮ್ಮ ಅನಿಸಿಕೆನ ನನ್ನ ಜೊತೆ ಹಂಚ್ಕೊಳ್ಳಿ. ಹಾಗೆ ಮತ್ತೆ ಹೊಸ ಕತೆಗಳು ಬರ್ತಾನೆ ಇರುತ್ತವೆ, ಮಿಸ್ ಮಾಡದೆ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. Thank you.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.